ಚೆನ್ನಾಗಿದೆ, ಚೆನ್ನಾಗಿದೆ.
ಇಲ್ಲ, ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಇಲ್ಲ, ಲವ್ ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿ ತೊಗೊಂಡಿದ್ದಾರೆ. ಸಬ್ಜೆಕ್ಟ್ ಸಬ್ಜೆಕ್ಟ್ ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ
ಫ್ಯಾಮಿಲಿ ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು ಸರ್.
ಬಳ್ಳಾರಿ ಸೊಗಡಿಂದ ಭಾಷೆ ಭಾಷೆನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನ್ನ ಫಸ್ಟ್ ಟೈಮು ಭಾಷೆ ತುಂಬ ಇಷ್ಟ ಆಯಿತು. ಒಂದು ಒಳ್ಳೆ ಲವ್ ಸ್ಟೋರಿ, ಫ್ಯಾಮ್ಲಿ ಸಮೇತ ಎಲ್ಲ ಸೂಪರಾಗಿ ನೋಡ್ಬೋದು ಸರ್. Thank you.
ಏನು ಇಷ್ಟ ಆಯ್ತು?
ಸಿಂಪಲ್ ಲವ್ ಸ್ಟೋರಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಎಲ್ಲರೂ ನೋಡ್ಬೋದು ಇದನ್ನು, ಫ್ಯಾಮಿಲಿ ಎಲ್ಲ ಕುಂತು ನೋಡ್ಬೋದು.
ಚೆನ್ನಾಗಿತ್ತು ಮೂವಿ. ಆ ಸ್ಕೂಲ್ ಹುಡುಗರು ಪಾರ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. I love it and yeah, good movie.
ಏನು ಇಷ್ಟ ಆಯ್ತು?
Arun character first half I loved it. Arun character is the highlight of this part. Arun character ನಂಗೆ ತುಂಬ ಇಷ್ಟ ಆಯಿತು and it's more more relatable. But honestly speaking, second half could have been really ಇನ್ನೊಂಚೂರು ಕಮ್ಮಿ ಮಾಡ್ಬೋದಿತ್ತು. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಪುಲ್ ಆಫ್ ಜಾಸ್ತಿ ಆಯಿತು. But at the end of the day it was a good family entertainer. Thank you.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಮೂವಿ ಅಂದರೆ North Indian slangs and Ballari locals ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿತ್ತು. ಹಳ್ಳಿ ಗ್ರಾಮೀಣ ಸೊಗಡು.
ಇದರಲ್ಲಿ ಕ್ಯಾರಿ ಆಗಿದ್ದೀನಿ. ಬಳ್ಳಾರಿ ಸೊಗಡಿರೋ ಖಂಡಿತವಾಗ್ಲೂ ಫ್ಯಾಮಿಲಿಗೆ ಇಷ್ಟ ಆಗೋಂಥ ಸಿನಿಮಾ. ಸೆನ್ಸಾರ್ ಅವರೇ ನಾನು ಮುಖೇಶನ್ನ ಎರಡು ಬೇಡ ಅಂತೇಳಿ ತೆಗ್ದಾಕಿದ್ದಾರೆ ಅವೆರಡು. ಅಷ್ಟು ನೀಟಾಗಿ ಬಂದಿದೆ ನಮ್ಮ Amara Premi Arun ಸಿನಿಮಾ. ಖಂಡಿತವಾಗ್ಲೂ ಫ್ಯಾಮಿಲಿ ಸಮೇತ ಬಂದು ನೋಡಿ, ಯಾವುದೇ ಮುಜುಗರ ಇಲ್ದಂಗೆ ಸಖತ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಒಂದು ಒಳ್ಳೆ ಲವ್ ಸ್ಟೋರಿ ಮತ್ತು ಫ್ಯಾಮಿಲಿ ಸ್ಟೋರಿ, ಹಂಗೆ ನಂದೊಂದು ಅಲ್ಲಲ್ಲಿ ತಲೆ ಹರಟೆ, ಇಡೀ ಸಿನಿಮಾ ಇದ್ದೇ ಇರುತ್ತೆ. ಮಿಸ್ ಮಾಡ್ದಂಗೆ ಬನ್ನಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದ್ರೇ ನಾಲ್ಕು ಜನ ಕೇಳಿ ಅಂತ ಕೇಳ್ಕೊತೀನಿ. ಇನ್ನು ಉಳಿದಿದ್ದೆಲ್ಲ ನಾವು ರಿವ್ಯೂ ಹೇಳ್ಬಾರ್ದು, ಈಗ ಬರ್ತಾರೆ ಅವ್ರು ರಿವ್ಯೂ ಹೇಳ್ತಾರೆ. Thank you, thank you.
Emotional. Kannada ತುಂಬ ಚೆನ್ನಾಗಿ ಬಳಸಿ ಒಂದು ಎಮೋಷ್ನಲ್ ಫಿಲ್ಮ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ತುಂಬ ನೀಟಾಗಿದೆ ಫಿಲ್ಮ್.
ಸರ್, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು?
ಡೆಫಿನೆಟ್ಲಿ ಫ್ಯಾಮಿಲಿ ವಗೇರೆ ನೋಡಬೇಕು.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. Very nice movie. Kannada ಚಿತ್ರ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಮುದ್ದಾಗಿದೆ. ಒಂದು ಮಗುವನ್ನು ಎಷ್ಟು ನಾವು ಮುದ್ದಾಡ್ತೀವಿ ಅಷ್ಟು ಮುದ್ದಾಡ್ಬೋದು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಧರ್ಮಣ್ಣ ಕಡೂರು ಇರ್ಬೋದು, ಹೀರೋ ಹೀರೋಯಿನ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. Very nice. Director first cinema ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. Very nice.
ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ಅಂದರೆ ಈ ಪಾತ್ರಧಾರಿಗಳೆಲ್ಲ ಹೊಸಬ್ರಲ್ವಾ, ಅಂದರೆ ಯಾವ ಥರ ಮಾಡಿದ್ದಾರೆ ಅಂದರೆ ಅವ್ರು ನಿಜವಾಗ್ಲೂ ತುಂಬ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ನೋಡ್ಬೋದು ಸರ್. ಹ್ಞೂ, thank you.
ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಏನು ಇಷ್ಟ ಆಯ್ತು ನಿಮಗೆ ಪರ್ಸನಲ್?
ನನಗೆ ಪಾತ್ರಗಳು ತುಂಬ ಇಷ್ಟ ಆಯಿತು. ಮೇನಾಗಿ ಹುಡುಗ ಹುಡುಗಿ ಜೊತೆಗೆ ಒಂದು ಸಟಲ್ಲಾಗಿ ಒಂದಿಷ್ಟು ಇನ್ಫಾರ್ಮೇಷನ್ನ ಡೈರೆಕ್ಟರ್ಸ್ ರಿವೀಲ್ ಮಾಡ್ತಾ ಹೋಗಿದ್ದಾರೆ. ಒಂದು ಲವ್ ಸ್ಟೋರಿ ಇದ್ದರೂ ಟರ್ನ್ಸ್ ಆ್ಯಂಡ್ ಟ್ವಿಸ್ಟು ಒಂಥರ ಸಣ್ಣ ಥ್ರಿಲ್ಲಿಂಗ್ ಮೂಮೆಂಟ್ ಥರ ಹೋಗುತ್ತೆ. ಅಂಥದ್ದೆಲ್ಲ ನಂಗೆ ಭಾಳ ಇಷ್ಟ ಆಯಿತು. ಕುಟುಂಬ ಸಮೇತ ನೋಡ್ರೆ ತುಂಬ ಇಷ್ಟ ಆಗುತ್ತೆ. ಥಿಯೇಟ್ರಲ್ಲಿ ನೋಡಲಿ ಜನ. Thank you.
ತುಂಬ ಸೂಪರ್ ಆಗಿದೆ ಸರ್ ಸಿನಿಮಾ. ಗ್ಯಾರಂಟಿ ತುಂಬ ಜನ ಇಷ್ಟಪಡ್ತಾರೆ ಇದನ್ನು. ಫ್ಯಾಮಿಲಿ ಸ್ಪೆಷಲಿ ತುಂಬ ದಿನ ಆಗೋಗಿತ್ತು, ಯಾವುದು ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಬಂದಿರಲಿಲ್ಲ. ಎಲ್ಲರ ಮುಂದೆ ಈ ಸಿನಿಮಾ ಬಂದಿದೆ. ಎಲ್ಲ ಫ್ಯಾಮಿಲಿಯವರಾಗಿರಲಿ, ಫ್ರೆಂಡ್ಸ್ ಆಗಿರಲಿ, ಹಳೆ ಸ್ಕೂಲ್ ಫ್ರೆಂಡ್ಸ್ ಸ್ಪೆಷಲಿ ಅವರು ಆಗಿರಲಿ, ಎಲ್ಲರೂ ಜೊತೆ ಕೂತ್ಕೊಂಡು ಈ ಸಿನಿಮಾ ನೋಡ್ಬೋದು. ತುಂಬ ಖುಷಿಯಾಗುತ್ತೆ ಎಲ್ರಿಗೂ. ಹಳೆ ನೆನಪುಗಳು ಕೂಡ ತುಂಬ ತಾಜಾ ಆಗುತ್ತೆ.
ನನಗೆ ಸ್ಪೆಷಲಿ ನೊಸ್ಟಾಲ್ಜಿಕ್ ಮೂಮೆಂಟ್ಸ್, ಹಳೆ ನಾವು ಸ್ಕೂಲಲ್ಲಿ ಇದ್ದಾಗ ಫ್ಲೇಮ್ಸ್ ಆಡೋದಾಗಿರಲಿ, ತುಂಬ ಚಿಕ್ಕ ಚಿಕ್ಕ ಇಂಟ್ರಿಕೆಸಿಸ್ ಇದೆ ಸಿನಿಮಾದಲ್ಲಿ, ಅದು ತುಂಬ ನನಗೆ ಹಿಡಿಸ್ತು. ಅದ್ರ ಜೊತೆಗೇ ಈಗ ಮಾಡರ್ನ್ ಇರೋ ಲವ್ ಸ್ಟೋರಿಯಲ್ಲಿ ಹಳೆ ಪ್ರೀತಿನ ಮರ್ತೇನೆ ಅದನ್ನು ಹೇಗೆ ಆ ನಿಜವಾದ ಲವ್ ಫೀಲಿಂಗ್ ಏನಿದೆ ಅನ್ನೋದನ್ನು ತುಂಬ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಡೈರೆಕ್ಟರ್ ಪ್ರವೀಣ್ ಅವರು ಹೇಳಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. All the best.
ಮಾತಾಡಾಯ್ತು. ಯೂಟ್ಯೂಬರ ತಾವು? ಅಲ್ಲ ಅಲ್ಲ ಸರ್, ನಾನು ಕಲಾವಿದ, ಅದಕ್ಕೋಸ್ಕರ ಕೇಳಿದಷ್ಟೇ. ಆ, Amara Premi Arun ತುಂಬ ಚೆನ್ನಾಗಿತ್ತು ಈ ಸಿನಿಮಾ. ಏನಂದರೆ ಇದು ಭಾವನೆಗೆ, ಪ್ರೀತಿಗೆ ಭಾಷೆಯ ಗಡಿಯಾಗಲಿ, ಯಾವುದೇ ಥರ ಪ್ರಾದೇಶಿಕ ಗಡಿಯಾಗಲಿ ಇಲ್ಲ ಅನ್ನೋದು. ಅಂದರೆ ಅರುಣ್ ಅವರು ಬಳ್ಳಾರಿಯವರಾದರೂ ಬೆಂಗಳೂರಿನವ್ರಿಗೂ ಇಷ್ಟ ಆಗ್ತಾರೆ. ಅದನ್ನೇ ನಾನು ಅಲ್ಲೂ ಕೂಡ ಹೇಳಿದೆ. ಸೊ ಸಹಜವಾದ ಸಂಭಾಷಣೆ, ತಿಳಿಯಾದ ಹಾಸ್ಯ. ಮೊದಲನೇ ಹಾಫ್ ನಿಜವಾಗ್ಲೂ ಎಂಜಾಯ್ ಮಾಡಿದೆ. Second half okay, but over all ಆಗಿ ತುಂಬ ನೋಡ್ಸ್ಕೊಂಡು ಹೋಗುತ್ತೆ ಆರಾಮ್. ಒಟ್ಟಾರೆಯಾಗಿ ಎಲ್ಲರೂ ಸಹ ಏನು ಕುಟುಂಬ ಸಮೇತವಾಗಿ ಬಂದು ಕೂತು ನೋಡ್ಬೋದಂತಹ ಸಿನಿಮಾ. ನಮ್ಮ ಮನೆ ಮನೆ ಕತೆ. ಸೊ ಪ್ರಾಪರ್ ನೈಂಟೀಸ್ ನೈಂಟೀಸ್ ಕಿಡ್ಸ್ಗೆ ಯಾರು ಇರ್ತಾರೋ ಆರಾಮಾಗಿ ಕನೆಕ್ಟ್ ಆಗುತ್ತೆ. ಸೊ ಎಲ್ಲರೂ ಬನ್ನಿ. ಸೊ ಹೊಸಬ್ರ ಸಿನಿಮಾ ಗೆಲ್ಲಬೇಕು. ಸೊ ಕನ್ನಡ ಸಿನಿಮಾ ಗೆಲ್ಲಿ. ಜೈ ಅರುಣ್, Amara Premi Arun, ಒಳ್ಳೇದಾಗಲಿ, ಜೈ.
ತುಂಬ ಸೂಪರ್ ಆಗಿತ್ತು ಫಿಲಮ್ ಮಾತ್ರ. ಎಲ್ಲರೂ ಹೊಸ ಆಕ್ಟರ್ಸ್ ಆಗಿದ್ರು ಕೂಡ ತುಂಬ ಹಳಬ್ರ ಥರಾನೇ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಈ ಫಿಲಮ್ ಇದೆಯಲ್ಲ, ತುಂಬ ಡಿಫ್ರೆಂಟ್ ಆಗಿದೆ. ಬಳ್ಳಾರಿ ಸೀನ್ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ತಂದೆ ತಾಯಿ ಮಕ್ಕಳು ಅಜ್ಜ ಅಜ್ಜಿ ಫುಲ್ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥ super film. Amara Premi Arun very good. ಪಾತ್ರಧಾರಿಗಳೆಲ್ಲ very good, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಿಫ್ರೆಂಟ್ ಆಗಿದೆ. ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ಕಿಂತನೂ ಏನೋ ಬೇರೆ ಬೇರೆ ಥರನೇ ತಿರುವು ತಗೊಂಡು ಸೂಪರ್ ಆಗಿದೆ film. Okay, thank you, bye.
Praveen, ಅದೇ ಫಸ್ಟ್ ಸಿನಿಮಾ, ಸೊ ತುಂಬ ಕನ್ಸಿಟ್ಕೊಂಡಿದ್ರಿ. ಸೊ ಫೈನಲಿ ಒಂದು ರಿಪೋರ್ಟ್ ಬಂದಿದೆ ಆಡಿಯನ್ಸಿಂದ. ಸೊ ಏನಂದ್ರು, ನಿಮ್ಗೆ ಹೇಗೆ ಅನಿಸ್ತು ಆ್ಯಕ್ಚುಲಿ?
ಅಂದರೆ ಒಂದು Amara Premi Arun ಅನ್ನೋದು ಬಳ್ಳಾರಿ ಸೀಮೆ ಕಥೆಯಾಗಿತ್ತು. ನನಗೆ ಇಲ್ಲಿ ಅಂದರೆ ಬೆಂಗಳೂರು ಮಂದಿಗೆ ಅವರು ಹೇಗೆ ತಗೋತಾರೆ ಅಂತ ಅನ್ನೋದಿತ್ತು. ಆದರೆ ಅದೆಲ್ಲದನ್ನ ಮೀರಿ ಭಾಷೆಯನ್ನು ಹಾಂ ಅಂದರೆ Amara Premi ಅರುಣನ್ನ ಅರ Amara Premi Arun ಅನ್ನೋದು ಬಳ್ಳಾರಿ ಸೀಮೆಯ ಕಥೆಯಾಗಿತ್ತು. ಅದನ್ನ ಬೆಂಗಳೂರಲ್ಲಿ ತೋರಿಸುವಾಗ ನನಗೊಂದು ಅಳಕಿತ್ತು ಸಣ್ಣದು, ಹೇಗೆ ತಗೋತಾರೆ ಇದು ಅಂತ. ಆದರೆ ನುಡಿಯ ಬಗೆಯನ್ನ ಮೀರಿ ಜನರಿಗೆ ಸಿನಿಮಾ ಇಷ್ಟ ಆಗಿರೋದು ನನಗೆ ಮತ್ತು ನನ್ನ ತಂಡಕ್ಕೆ ದೊಡ್ಡ ಹಿಗ್ಗನ್ನು ತಂದಿದೆ. ಸೊ ಈಗೇನಿದ್ರು Amara Premi Arun ನಿಮ್ಮವನು, ಆ, ನೋಡಿ ಹರಸಿ, ನಾಲ್ಕು ಜನರ ಮಾತು ಕೇಳಿರೋರ ಮಾತನ್ನು ಕೇಳ್ಕೊಂಡು ದಯವಿಟ್ಟು ಮರಿದೆ ಹೋಗಿ ಅಂತ ಕೇಳ್ಕೊಂಡು.
ಸರ್, ನಿಮ್ಗೆ ಹೇಗೆ ಅನಿಸ್ತು? ನಿಮ್ಮ ಆ್ಯಕ್ಟಿಂಗ್ ಎಲ್ಲ ನೋಡಿ ಏನಂದ್ರು ಜನ?
ಸೊ ಓವರಾಲ್ Amara Premi Arun ನಾವೇನು ಅನ್ಕೊಂಡಿದ್ವಿ ಅದು ಕನೆಕ್ಟ್ ಆಗಿದೆ. ಸೊ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ನಮ್ಮನ್ನೇ ನಾವು ನೋಡ್ಕೊಳ್ತಿದೀವಿ ಮತ್ತು ನಮ್ಮನೆ ಹುಡುಗ ಅನ್ನೋ ಥರ ಫೀಲ್ ಆಯಿತು ಅಂದ್ರೆ, ಈವನ್ ಎಮೋಷನ್ಸ್ ಕೂಡ ಕಣ್ಣಲ್ಲಿ ನೀರು ಬಂತು ಅಂದರು. ಸೊ ಈ ಕೆಲಸಕ್ಕೆ I think ಅದೊಂದು ಅಪ್ರಿಸಿಯೇಷನ್ ಮತ್ತು ಗುರ್ತಿಸಿದ್ದಾರೆ ಅಂತ ಹೇಳಿ. ಇನ್ನು ಮುಂದೆ ಏನಿದ್ರು ಜನಗಳದಷ್ಟೇ. ಲೈಕ್ ಈಗ ಸಿನಿಮಾ ಬಂದಿದೆ, ದಯವಿಟ್ಟು ಕೇಳಿದ್ಮೇಲೆ ಅಥವಾ ನೋಡಿದ್ಮೇಲೆ ಬರ ಬರವಣಿಗೆಗಳು ಸಿನಿಮಾದ ಬಗ್ಗೆ ದಯವಿಟ್ಟು ಹೋಗಿ ನೋಡಿ. ನೋಡಿದ್ಮೇಲೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ಫ್ಯಾಮಿಲಿ ಸಮೇತ ಹೋಗಿ. ಆ, ಇವತ್ತಿಂದ ಸಿನಿಮಾ ಶುರು. ಸೊ ನೀವೆಲ್ಲ ಈ ಮುಂದಿನ ಎರಡು ದಿನಗಳೊಳಗೆ ಬಂದರೆ I think for sure ನಮ್ಮ ನಿಧಾನಕ್ಕೆ ತಗೊಳತ್ತೆ ಸಿನಿಮಾ. ಸೊ ಅದಕ್ಕೆ ಪ್ರೇಕ್ಷಕರಿಗೆ ಪ್ಲೀಸ್ ಎಲ್ಲರೂ ಬನ್ನಿ, ಸಿನಿಮಾ ನೋಡಿ. Thank you.
ನಮ್ಮ ಸಿನಿಮಾ ಮಿಕ್ಸ್ ಆಫ್ ಎಮೋಷನ್ ಅಂತ ಹೇಳ್ತಾ ಇದ್ರು ಜನ.
ಹೌದು.
ಸೊ ಹೆಂಗ ಅನಿಸ್ತು ನಿಮಗೆ?
ಆ, ತುಂಬಾ ಖುಷಿ ಇದೆ. ಅಂಡ್ ಈವನ್ ಎಲ್ಲರ ಪರ್ಫಾರ್ಮೆನ್ಸ್ ಎಲ್ಲರಿಗೂ ಇಷ್ಟ ಆಗಿದೆ. ಅದೊಂಥರ ಆಸ್ ಅನ್ ಆರ್ಟಿಸ್ಟ್ ತುಂಬಾ ಒಂದು ಪ್ಲಸ್ ಅಂತ ಅನ್ಸುತ್ತೆ. ತುಂಬಾ ಖುಷಿ ಆಗುತ್ತೆ. ಅಂಡ್ ಆಲ್ರೆಡಿ ಈಗ ಯಾರೊಬ್ರು ಲೇಡಿ ಬಂದಿದ್ರು, ಆಂಟಿ, ಅವರಂತೂ ನಂಗೆ ತುಂಬಾ ಇಷ್ಟ ಆದೆ ಅಮ್ಮ ಕಾವ್ಯ, ಎಲ್ಲ ಒಂದು ಸೀನಲ್ಲೂ ತುಂಬಾ ಇಷ್ಟ ಆದೆ, ತುಂಬಾ ನ್ಯಾಚುರಲ್ ಆಕ್ಟಿಂಗ್ ಅಂತ ಹೇಳಿದ್ರು. ಅದು ಸಿಕ್ಕಾಪಟ್ಟೆ ಖುಷಿ ಇದೆ. ಅಂಡ್ ಪ್ರವೀಣ್ ಸರ್ದು ಡೆಬ್ಯೂ ಮೂವಿ ಅಂತ ಯಾರಿಗೂ ಅನಿಸ್ತಿಲ್ಲ, ಅದು ತುಂಬಾ ಖುಷಿ ಇದೆ ಎಂಟೈರ್ಲಿ ಎಂಟೈರ್ ಟೀಮ್ಗೆ. ಸೊ ಇದೊಂದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
Thank you madam. ನಿಮ್ಮ ಕ್ಯಾರೆಕ್ಟರ್ ಕೂಡ ತುಂಬ ಜನ ಕನೆಕ್ಟ್ ಆಗಿದೆ, ತುಂಬ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಆಡಿಯನ್ಸ್. ಸೊ ಹೇಗೆ ಅನಿಸ್ತು ನಿಮಗೆ?
ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ಬಂದವರು ಇವಾಗ ಅವ್ರು ಕೊಡ್ತಾ ಇದ್ದಿದ್ದು ರಿವ್ಯೂಗಳ ಮೇಲೆ ಇವಾಗ ಮಾತಾಡ್ತಾ ಇರೋದು ಎಲ್ಲರೂ. ಎಲ್ಲರಿಗೂ ಬೇರೆ ಬೇರೆ ಭಾಗದ ಸಿನಿಮಾದಲ್ಲಿ ಬೇರೆ ಬೇರೆ ಪಾರ್ಟ್ಸ್ ಎಷ್ಟೊಂದು ಜನಕ್ಕೆ ಕನೆಕ್ಟ್ ಆಗಿದೆ ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇದ್ರು. ಸೊ ಈಗ ಸಿನಿಮಾ ರಿಲೀಸ್ ಆಗಿದೆ, ರಿವ್ಯೂಸ್ ಬರ್ತಾ ಇದೆ. ಸೊ ಹಾಗಾಗಿ ಒಬ್ರು ನೋಡಿದವರು ಇನ್ನೊಬ್ರಿಗೆ ಹೇಳಿ, ಇಷ್ಟ ಆಗಿದ್ರೆ ಹೇಳಿ, ಇನ್ನೊಬ್ರಿಗೆ ಮತ್ತೊಬ್ರಿಗೆ ಹೇಳಿ ಇದ ಸಿನಿಮಾ ನೋಡಬೇಕು ಅಂತ ಕೇಳ್ತೀನಿ. ಕ್ಯಾರೆಕ್ಟರ್ ಕೇಳ್ತಾ ಇದ್ರಿ, ಕ್ಯಾರೆಕ್ಟರ್ ನಾನಲ್ಲ, ಇವಾಗ ನೋಡಿದವ್ರು ಹೇಳ್ತಾ ಇದ್ದಾರೆ, ನೀವು ನೋಡಿ ಹೇಳಬೇಕು. Thank you.